ನಮಸ್ಕಾರ. ಇವತ್ತು ನಾವು ಬಿ ಎನ್ ಎಸ್ ಭಾರತೀಯ ನ್ಯಾಯ ಸಂಹಿತ two thousand twenty three definitions part ಅಲ್ಲಿ section two sub section four ಏನು ಕೌಂಟರ್ಫೇಟ್ ಬಗ್ಗೆ ತಿಳ್ಕೊಳ್ಳೋಣ. What is counterfeit? ಈ ನಕಲಿ ನಾಣ್ಯಗಳು, ನಕಲಿ ನೋಟ್ಗಳು ಅಥವಾ ಒಂದು ಮೂಲ ವಸ್ತುವಿನ ಹಾಗೆ ಇನ್ನೊಂದು ವಸ್ತು ಮಾಡಿ ಮಾರ್ಕೆಟ್ನಲ್ಲಿ ಮಾರುವುದು ಅಥವಾ ಈ ಫೇಕ್ ಕರೆನ್ಸೀಸ್, ಫೇಕ್ ಕಾಯಿನ್ಸ್ ಅಥವಾ ಫೇಕ್ ಐಟಮ್ಸ್, ಇವಕ್ಕೆಲ್ಲ ಸಂಬಂಧಪಟ್ಟ ಸೆಕ್ಷನ್ ಯಾವುದು ಅಂದ್ರೆ ಈ section two sub section four counterfeit. ಇದರ ಡೆಫಿನೇಷನ್ಸ್ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಒಂದೊಂದೇ ಲೈನ್ ಅನ್ನು ಬ್ರೇಕ್ ಮಾಡಿ ತಿಳ್ಕೊಳ್ಳೋಣ. First, what is counterfeit? A person is said to counterfeit who causes one thing to resemble another thing. ಅಂದ್ರೆ ಇಲ್ಲಿ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಮನುಷ್ಯ ನಕಲು, ಕೌಂಟರ್ಫೇಟ್ ಅಂದ್ರೆ ನಕಲು ಮಾಡುವುದು, ನಕಲು ಮಾಡಿದ್ದಾನೆ. ಯಾವಾಗ ಒಂದು ಮೂಲ ವಸ್ತುವಿನ ಹಾಗೆ ಇನ್ನೊಂದು ವಸ್ತು ಮಾಡಿದಾಗ ಅದಕ್ಕೆ ಕೌಂಟರ್ಫೇಟ್, ನಕಲು ಅಥವಾ ಖೋಟಾ ನೋಟು ಏನಂತಿಲ್ಲ ಅದು ಅಂತಾರೆ. ಈ section meaning a person is said to counterfeit who causes one thing to resemble another thing. ಒಂದು ಒಂದು ಮೂಲ ವಸ್ತುವಿನ ಹಾಗೆ ಇನ್ನೊಂದು ವಸ್ತು ಮಾಡುವುದಕ್ಕೆ ನಕಲು ಅಥವಾ ಕೌಂಟರ್ಫೇಟ್ ಅಂತಾರೆ. Next, intending by the means of that resemblance to practice deception. ಇಲ್ಲಿ his main intention ಏನು, the person's main intention ಅಥವಾ ಅವನ ಮೂಲ ಉದ್ದೇಶ ಏನು, ಟು ಪ್ರಾಕ್ಟೀಸ್ ಡಿಸೆಪ್ಷನ್. ಅವನು ಏಕೆ ಒಂದು ಮೂಲ ವಸ್ತುವಿನ ಹಾಗೆ ಇನ್ನೊಂದು ವಸ್ತು ಮಾಡ್ತಾನೆ ಅಂದ್ರೆ ಟು ಪ್ರಾಕ್ಟೀಸ್ ಡಿಸೆಪ್ಷನ್, ಒಂದು ವಂಚನೆ ಮಾಡೋದಕ್ಕೆ, ಮೋಸ ಮಾಡೋದಕ್ಕೆ his intention. Next, or knowing it to be likely that deception will there be practiced, and he already have the knowledge. Knowing it to be likely that deception will there be practiced means ಇದರ ಅರ್ಥ he is having the knowledge that ನಾನು ಮಾಡುವ ಈ ವಂಚನೆಯಿಂದ knowing it to be likely that deception will be practiced ಅಂದ್ರೆ he knew that ನಾನು ಮಾಡುವ ಕಾರ್ಯದಿಂದ ವಂಚನೆ ಆಗುತ್ತೆ, ಒಬ್ರಿಗೆ ಮೋಸ ಆಗುತ್ತೆ, ಡಿಸೆಪ್ಷನ್ ಆಗುತ್ತೆ ಅಂತ ಈ ಲೈನ್ ಹೇಳುತ್ತೆ ಅಷ್ಟೇ. Next, explanation one. It is not essential to counterfeiting that the imitation should be exact. ಇಲ್ಲಿ ಯಾರೋ ಒಬ್ರು ನಕಲು ಮಾಡ್ತಿದಾರಲ್ಲ, ಅಲ್ಲಿ ನಕಲಿ ಯಾವಾಗ್ಲೂ ಎಕ್ಸಾಕ್ಟ್ ಆಗಿರ್ಬೇಕು ಅಂತ ಏನಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ಒಂದು ನೂರು ರೂಪಾಯಿ ನೋಟನ್ನು ಒಬ್ಬ ನಕಲಿ ಮಾಡಿದಾಗ ಅದು ಅಚ್ಚ ಅದೇ ರೀತಿ ನೂರು ರೂಪಾಯಿ ಅಂತ ಆಗಿಲ್ಲ, ಸ್ವಲ್ಪ ಬದಲಾವಣೆ ಇದ್ರೂ ಅದಕ್ಕೆ ಕೌಂಟರ್ಫೇಟ್ ಅಂತ ನಾವು ಹೇಳ್ಬೋದು. ಅಥವಾ ನಿಖರವಾಗಿ ಅನುಕರಣೆ ಮಾಡ್ಬೇಕಂತ ಇಲ್ಲ, ಸ್ವಲ್ಪ ರೀತಿಯಲ್ಲೂ ಬದಲಾವಣೆ ಇದ್ರೂ ಅದಕ್ಕೆ ಕೌಂಟರ್ಫೇಟ್ ಅಂತ ಹೇಳ್ಬೋದು. ಹಾಗೆ explanation two, when a person causes one thing to resemble another thing, ಒಬ್ಬ ವ್ಯಕ್ತಿ ಯಾವಾಗ ಒಂದು ವಸ್ತುವಿನ ಹಾಗೆ ಇನ್ನೊಂದು ವಸ್ತು ಮಾಡ್ತಾನೋ and the resemblance in such a such that a person might be deceived thereby, ಆ ಆ ನಕಲು ಹೇಗಿರುತ್ತಂದ್ರೆ ಅದರಿಂದ ಒಬ್ಬ ವ್ಯಕ್ತಿಗೆ ವಂಚನೆ ಆಗುತ್ತೆ, ಅದು ಈ ಲೈನ್ ಹೇಳುತ್ತೆ. And it shall be presumed until the contrary is proved. ಅಂದ್ರೆ ಒಬ್ಬ ವ್ಯಕ್ತಿ ಒಂದು ನಕಲು ಮಾಡಿದಾಗ ಅದು ಒಬ್ಬ ವ್ಯಕ್ತಿಗೆ ವಂಚನೆ ಆಗುತ್ತೆ ಅಂತ ಊಹಿಸ್ಬೋದು ಅಂತ ಈ ಲೈನ್ ಹೇಳುತ್ತೆ. ಅಂಟಿಲ್ the contrary, ಅದನ್ನ ಒಬ್ಬ ಪ್ರೂವ್ ಮಾಡಿದ್ರೆ, ಇಲ್ಲ ನಾನು ನಕಲು ಮಾಡಿದ್ದು ಒಬ್ರಿಗೆ ಮೋಸ ಮಾಡಕ್ಕೆ ಅಲ್ಲ ಅಂತ ಅವನು ಪ್ರೂವ್ ಮಾಡೋ ತನಕ, until the contrary is proved, ಅದು ನಕಲು ಅಥವಾ ಕೌಂಟರ್ಫೇಟ್ ಅಂತ ಹೇಳ್ಬೋದು. ಅವನು ಮಾಡಿದ್ದು ಯಾಕೆ ಅಂದ್ರೆ ಒಬ್ರಿಗೆ ಮೋಸ ಮಾಡಕ್ಕೆ ಅಂತ ಈ ಲೈನ್ ಹೇಳುತ್ತೆ ಅಷ್ಟೇ. Next, that the person so causing one thing to resemble the another thing intended by the means of resemblance to practice the deception or ಈಗಷ್ಟೇ ನಾವು ಹೇಳಿದ ಹಾಗೆ his main intention is to practice the deception. ಅವನು ಯಾಕೆ ಒಂದು ವಸ್ತುವನ್ನು ಇನ್ನೊಂದು ವಸ್ತು ತರ ಮಾಡಿದಾನೆ ಅಂದ್ರೆ his intention is to cheat ಅಥವಾ ವಂಚನೆ ಮಾಡ್ಲಿಕ್ಕೆ. And or knew it it likely knew it to be likely that the deception would be there be practised and already he knew that ನಾನು ಮಾಡುವ ಈ ಅನುಕರಣೆಯಿಂದ, ನಾನು ಮಾಡುವ ಈ ಕೆಲಸದಿಂದ ಒಬ್ರಿಗೆ ಮೋಸ ಆಗುತ್ತೆ ಅಥವಾ ಡಿಸೆಪ್ಷನ್ ಆಗುತ್ತೆ ಅಂತ ಅವನಿಗೆ ಗೊತ್ತಿದ್ದಾಗ, he already knew, he already have the knowledge, ಆವಾಗ ಅದಕ್ಕೆ ಕೌಂಟರ್ಫೇಟ್ ಅಂತ ಹೇಳ್ತಾರೆ. ಇದು ಈ ಸೆಕ್ಷನ್ ಟೂ ಸಬ್ ಸೆಕ್ಷನ್ ಫೋರಿನ ಅರ್ಥ. ಕೌಂಟರ್ಫೇಟ್ ಅಂದ್ರೆ ಒಂದು ವಸ್ತುವನ್ನು, ಮೂಲ ವಸ್ತುವನ್ನು ಅದೇ ರೀತಿ ನಕಲು ಮಾಡಿ ನಾಲ್ಕು ಜನರಿಗೆ ಮಾರುವುದು. The main intention is to earn more money. ಈಗ ಐನೂರು ರೂಪಾಯಿ ದುಡಿಯೋದು ಕಷ್ಟ, ಆದ್ರೆ ಅದೇ ರೀತಿ ಕೋಟಾ ನೋಟು ಮಾರಿ ಸಾವಿರ ಜನಕ್ಕೆ ಕೊಟ್ಬಿಟ್ರೆ ಎಷ್ಟು ಸುಲಭ ಅಲ್ವಾ? ಅದೇ ರೀತಿ ಇದು ಬರೀ ನಾಣ್ಯಗಳಿಗೆ ಅಥವಾ ಕಾಯಿನ್ಸ್ಗೆ ಸಂಬಂಧಪಟ್ಟ ಅಲ್ಲ, ಯಾವುದೇ ಒಂದು ಲೀಗಲ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಯಾವುದೇ ಒಂದು ದೊಡ್ಡ ಕಲಾಕೃತಿಗಳು. ಫಾರ್ ಎಕ್ಸಾಂಪಲ್, ಒಂದು ಗ್ರೇಟ್ ಕೇಸ್ ಆಗಿತ್ತು, ಯಾವುದು ಅಂದ್ರೆ ಒಬ್ಬ ವ್ಯಕ್ತಿ ಮೊನಾಲಿಸಾನ ಪೇಂಟಿಂಗ್ ಅನ್ನು ಕದ್ದು ಅವನು ಒರಿಜಿನಲ್ ಇಟ್ಕೊಂಡು ಫೇಕ್ ಮೊನಾಲಿಸಾವನ್ನು ಮಾರಿರ್ತಾನೆ. ಹಾಗೆ ಈ ತರ ಯಾರು ಒಬ್ಬ ಮೂಲ ವಸ್ತುವನ್ನು ರಿಸೆಂಬಲ್ ಅದೇ ರೀತಿ ಅನುಕರಣೆ ಮಾಡಿ ಮಾರ್ತಾರೋ ಅದಕ್ಕೆ ಈ ಸೆಕ್ಷನ್ ಅಪ್ಲೈ ಆಗುತ್ತೆ. ಅದಕ್ಕೆ ಕೋಟಾ ನೋಟು ಅಥವಾ ನಕಲು ಮಾಡುವುದು ಅಂತ ಹೇಳ್ತಾರೆ. ಅಂತ ವ್ಯಕ್ತಿಗೆ ನಕಲುದಾರ ಅಂತ ಹೇಳ್ತಾರೆ, ಕೌಂಟರ್ಫೈಟ್.